ಕಾಂಗ್ರೆಸ್ ಸರ್ಕಾರ ಸಾವರ್ಕರ್ರನ್ನ ನಿರಂತರವಾಗಿ ದ್ವೇಷ ಮಾಡಿಕೊಂಡು ಬರ್ತಾ ಇದೆ. ದೇಶಭಕ್ತರನ್ನ ನಿಂದನೆ ಮಾಡೋದು, ಅಂಥವರನ್ನ ವಿಜೃಂಭಿಸುವುದು, ಇದನ್ನೇ ಕಾಂಗ್ರೆಸ್ ಸರ್ಕಾರ ಬಹು ದೀರ್ಘಕಾಲದಿಂದ ಮಾಡಿಕೊಂಡು ಬಂದಿದೆ. ಯಲ್ಲಾಪುರದಲ್ಲಿ ಈಗಾಗಲೇ ಇಸ್ಲಾಂ ಗಲ್ಲಿ, ಅಕ್ಬರ್ ಗಲ್ಲಿಗಳು ಹುಟ್ಟಿಕೊಂಡಿವೆ. ಹಾಗಾದ್ರೆ ಇದಕ್ಕೆಲ್ಲ ಹೆಸರುಗಳನ್ನ ಕೊಟ್ಟವರು ಯಾರು? ಯಾವ ಸರ್ಕಾರದ ಪರ್ಮಿಷನ್ ತೆಗೆದುಕೊಂಡು ಈ ಒಂದು ಹೆಸರನ್ನ ಇಟ್ಟಿದ್ರು? ಯಲ್ಲಾಪುರಕ್ಕೂ ಟಿಪ್ಪು ಸುಲ್ತಾನನಿಗೂ ಅಕ್ಬರನಿಗೂ ಏನು ಸಂಬಂಧ? ಟಿಪ್ಪು ಹಾಗೂ ಅಕ್ಬರ್ ಅವರು ಯಲ್ಲಾಪುರವನ್ನ ಕಟ್ಟಿದ್ರ? ಯಲ್ಲಾಪುರದ ಜನರ ಏಳಿಗೆಗಾಗಿ ಏನನ್ನಾದ್ರೂ ಮಾಡಿದ್ರ? ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರೋದು, ದೇಶಭಕ್ತರನ್ನ ಅವಮಾನಿಸುವುದು, ನಿಜವಾಗಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಯಾರು ಹೋರಾಟವನ್ನ ಮಾಡಿದ್ರೋ ಅವರನ್ನ ನಿಂದಿಸ್ತಾ ಇರುವಂತದ್ದು, ಇದನ್ನೇ ತನ್ನ ಕೆಲಸವನ್ನ ಮಾಡಿಕೊಂಡಂತ ಸರ್ಕಾರ ತುಷ್ಟೀಕರಣದ ರಾಜಕಾರಣವನ್ನ ಪ್ರತಿನಿತ್ಯ ಪ್ರದರ್ಶನ ಮಾಡ್ತಾ ಇದೆ. ಮಂಡ್ಯದ ಕೆರೆಗೋಡಿನಲ್ಲಿ ಹನುಮ ಧ್ವಜವನ್ನ ಕೆಳಗಿಳಿಸಿ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತಂದಿರುವಂತಹ ಕಾಂಗ್ರೆಸ್ ಸರ್ಕಾರ ಈ ಒಂದು ಪ್ರಕರಣ ಇನ್ನು ತಾರ್ಕಿಕ ಅಂತ್ಯವನ್ನ ಕಾಣುವ ಮೊದಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಂಥದ್ದೇ ಒಂದು ಹಿಂದೂ ವಿರೋಧಿ ನೀತಿಯನ್ನ ಕೈಗೊಳ್ಳುವ ಮೂಲಕ ಮತ್ತೊಮ್ಮೆ ತನ್ನ ಸರ್ಕಾರ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತಹ ಕೆಲಸವನ್ನೇ ನಾವು ಪ್ರತಿನಿತ್ಯ ಮಾಡ್ತಾ ಇದ್ದೇವೆ ಅನ್ನುವಂತಹ ಸಂದೇಶವನ್ನ ಮತ್ತೊಮ್ಮೆ ಕೊಟ್ಟಿದೆ. ಇತ್ತೀಚೆಗೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದ ಹೆಬಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತೆಂಗಿನಗುಂಡಿ ಎಂಬ ಬಂದರಿನಲ್ಲಿರುವಂತಹ ಒಂದು ಕಟ್ಟೆ ಹಾಗೂ ಅದರ ಮೇಲಿದ್ದಂತಹ ವೀರ ಸಾವರ್ಕರ್ ಎಂಬ ನಾಮಫಲಕವನ್ನ ಅಲ್ಲಿಯ ಗ್ರಾಮ ಪಂಚಾಯತದ ಅಧಿಕಾರಿಗಳು ಜೆಸಿಬಿಯನ್ನ ತಂದು ಯಾವುದೇ ಸ್ಥಳೀಯರ, ಗ್ರಾಮ ಪಂಚಾಯತ್ ಸದಸ್ಯರ, ಅಧ್ಯಕ್ಷರ ಯಾರ ಗಮನಕ್ಕೂ ತರದೆ ಜೆಸಿಬಿಯ ಮೂಲಕ ಆ ಒಂದು ಕಟ್ಟೆಯನ್ನ ಹಾಗೂ ನಾಮಫಲಕವನ್ನ ಅವರು ತೆರವುಗೊಳಿಸಿದ್ದಾರೆ. ಈ ಒಂದು ಪಿಡಿಒ ಹಾಗೂ ಗ್ರಾಮ ಪಂಚಾಯತ್ ಅಧಿಕಾರಿಗಳ ಕ್ರಮವನ್ನ ವಿರೋಧಿಸಿ ಅಲ್ಲಿಯ ಸ್ಥಳೀಯರು, ಬಿಜೆಪಿ ಹಾಗೂ ಹಿಂದೂ ಸಂಘಟನೆಗಳ ಮುಖಂಡರು ಈ ಒಂದು ಪಿಡಿಒ ಅವರ ಈ ಒಂದು ಕ್ರಮವನ್ನ ವಿರೋಧಿಸಿದ್ದಾರೆ. ಸಾವರ್ಕರ್ ಕಟ್ಟೆಯನ್ನ ನಾಮಫಲಕವನ್ನ ತೆರವುಗೊಳಿಸುವುದಕ್ಕೆ ಮೊದಲು ಭಟ್ಕಳದಲ್ಲಿ ಇರುವಂತಹ ಬೇರೆ ಬೇರೆ ರೀತಿಯ ಅನಧಿಕೃತವಾಗಿ ನಿರ್ಮಿಸಲ್ಪಟ್ಟಂತಹ ಕಟ್ಟಡಗಳನ್ನ, ಕಟ್ಟೆಗಳನ್ನ, ಬೋರ್ಡ್ಗಳನ್ನ ಅವರು ಮೊದಲು ತೆರವುಗೊಳಿಸಬೇಕು. ತೆಂಗಿನಗುಂಡಿ ಬಂದರಿಗೆ ಬರುವಂತಹ ರಸ್ತೆಗೆ ಜಾಮಿಯಾಬಾದ್ ರಸ್ತೆ ಅನ್ನುವಂತಹ ಅವರು ಬೋರ್ಡ್ ಅನ್ನ ಹಾಕಿದ್ದಾರೆ. ಆ ಬೋರ್ಡ್ ಅನ್ನು ಅವರು ಮೊದಲು ತೆರವುಗೊಳಿಸಲಿ. ಅವರು ತೆರವುಗೊಳಿಸಲಿಲ್ಲ ಅಂದ್ರೆ ನಾವು ಪುನಃ ಸಾವರ್ಕರ್ ಕಟ್ಟೆಯನ್ನ ನಿರ್ಮಾಣ ಮಾಡ್ತೇವೆ ಅನ್ನುವಂತಹ ಮಾತನ್ನ ಅಲ್ಲಿಯ ಹಿಂದೂ ಮುಖಂಡರು ಹೇಳಿದ್ರು. ಆದ್ರೆ ಜಾಮಿಯಾಬಾದ್ ರಸ್ತೆ ಎನ್ನುವಂತಹ ಬೋರ್ಡ್ ಅನ್ನ ತೆಗೆಯಲು ಅಲ್ಲಿಯ ಅಧಿಕಾರಿಗಳು ನಿರಾಕರಣೆಯನ್ನ ತೋರಿದ್ದಕ್ಕಾಗಿ ಸ್ಥಳೀಯ ಮುಖಂಡರು, ಹಿಂದೂ ಕಾರ್ಯಕರ್ತರು ಪುನಃ ಆ ಒಂದು ಕಟ್ಟೆಯನ್ನ ಕಟ್ಟಿ ಸಾವರ್ಕರ್ ನಾಮಫಲಕವನ್ನು ಹಾಕಲಿಕ್ಕೆ ಮುಂದಾಗಿದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರದ ಈ ಒಂದು ಹಿಂದೂ ವಿರೋಧಿ ನೀತಿಯಿಂದಾಗಿ ಪೊಲೀಸರು ಬಂದು ಆ ಒಂದು ಕಾರ್ಯಕ್ಕೆ ತಡೆಯನ್ನ ಮಾಡಿದ್ದಾರೆ. ಸಾವರ್ಕರ್ ಕಟ್ಟೆಯನ್ನ ಕಟ್ಟುವ ಹಾಗಿಲ್ಲ, ಅಲ್ಲಿ ಸಾವರ್ಕರ್ ಬೋರ್ಡ್ ಅನ್ನ ಹಾಕುವ ಹಾಗಿಲ್ಲ ಅಂತ ಅಲ್ಲಿಯ ಸ್ಥಳೀಯರನ್ನ, ಗ್ರಾಮ ಪಂಚಾಯತ್ ಸದಸ್ಯರನ್ನ ಪೊಲೀಸರು ನಿರ್ಬಂಧ ಮಾಡಿದ್ದಾರೆ. ಭಟ್ಕಳದಲ್ಲಿ ಇರುವಂತಹ 6 ಇಂಥ ಅನಧಿಕೃತ ಬೋರ್ಡ್ಗಳನ್ನ ಅವರು ತೆಗೆದು ಹಾಕಬೇಕು. ಅದನ್ನ ತೆಗೆದು ಆಮೇಲೆ ಸಾವರ್ಕರ್ ಬೋರ್ಡ್ ಅನ್ನ ಅವರು ತೆಗಿಬೇಕಿತ್ತು. ಆದ್ರೆ ಇನ್ನಾದ್ರೂ ಅವರಿಗೆ ಅವಕಾಶ ಇದೆ. ಒಂದು ವಾರದ ಒಳಗಾಗಿ ಎಲ್ಲ ಅನಧಿಕೃತ ಬೋರ್ಡ್ಗಳನ್ನ ತೆಗೆಯಬೇಕು. ತೆಗೆಯದೇ ಇದ್ರೆ ನಾವು ಪುನಃ ಸಾವರ್ಕರ್ ಕಟ್ಟೆಯನ್ನ ನಿರ್ಮಾಣ ಮಾಡ್ತೇವೆ ಅನ್ನುವಂತಹ ಮಾತನ್ನ ಅಲ್ಲಿಯ ಸ್ಥಳೀಯರು, ಹಿಂದೂ ಕಾರ್ಯಕರ್ತರು ಹೇಳಿದ್ದಾರೆ. ಅದನ್ನ ಮಾಡಿಲ್ಲ ಅಂತ ಅಂದ್ರೆ ನಮ್ಮ ಧರಣಿ ಮುಂದುವರಿಯುತ್ತೆ, ನಾವು ಪ್ರತಿಭಟನೆಯನ್ನ ಮುಂದುವರಿಸ್ತೇವೆ ಅನ್ನುವಂತಹ ಮಾತನ್ನ ಆಡಿದ್ದಾರೆ. ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರೋದು, ದೇಶಭಕ್ತರನ್ನ ಅವಮಾನಿಸುವುದು, ನಿಜವಾಗಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಯಾರು ಹೋರಾಟವನ್ನ ಮಾಡಿದ್ರೋ ಅವರನ್ನ ನಿಂದಿಸ್ತಾ ಇರುವಂಥದ್ದು, ಇದನ್ನೇ ತನ್ನ ಕೆಲಸವನ್ನ ಮಾಡಿಕೊಂಡಂತ ಸರ್ಕಾರ ತನ್ನ ಈ ಒಂದು ತುಷ್ಟೀಕರಣದ ರಾಜಕಾರಣವನ್ನ ಪ್ರತಿನಿತ್ಯ ಪ್ರದರ್ಶನ ಮಾಡ್ತಾ ಇದೆ. ಹಾಗಾದ್ರೆ ಇದೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರ ಶೀಘ್ರವಾಗಿ ಕ್ರಮ ಕೈಗೊಳ್ಳಲೇಬೇಕಾದಂತಹ ಬೇರೆ ಸಂಗತಿಗಳು ಇಲ್ಲವೇ? ಖಂಡಿತ ಇದೆ. ಇದೇ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಕಾಳಮ್ಮನಗರ ಅನ್ನುವಂತಹ ಒಂದು ಪ್ರದೇಶ. ಅಲ್ಲಿ ಕಾಳಮ್ಮ ಯಲ್ಲಾಪುರದ ಬಹುಮುಖ್ಯವಾದಂತಹ ಒಂದು ಆರಾಧ್ಯ ದೈವ. ಕಾಳಮ್ಮನ ಕೆರೆ, ಕಾಳಮ್ಮನ ನಗರ, ಕಾಳಮ್ಮನ ಗುಡ್ಡ, ಕಾಳಮ್ಮನ ಮೈದಾನ, ಹೇಗೆ ಯಲ್ಲಾಪುರದಲ್ಲಿ ಕಂಡ ಕಂಡಲ್ಲಿ ಕಾಳಮ್ಮನ ಹೆಸರಿನಿಂದ ಬೇರೆ ಬೇರೆ ಪ್ರದೇಶಗಳು, ಜಾಗಗಳು ನಿರ್ಮಾಣ ಆಗಿವೆ. ಅದಕ್ಕೆಲ್ಲ ಕಾರಣ ಜನರಿಗೆ ಕಾಳಮ್ಮನ ಮೇಲಿರುವಂತಹ ಭಕ್ತಿ, ಶ್ರದ್ಧೆ. ಆದರೆ ಈಗ ವರ್ಷದಿಂದ ಈಚೆಗೆ ಗೂಗಲ್ ಮ್ಯಾಪ್ನಲ್ಲಿ ಕಾಳಮ್ಮನಗರದ ಒಂದು ಪ್ರದೇಶ ಟಿಪ್ಪು ನಗರ ಅಂತ ದಿಢೀರ್ ಪ್ರತ್ಯಕ್ಷ ಆಗ್ತಾ ಇದೆ. ಅದರಲ್ಲೂ ವಿಶ್ವ ಹಿಂದೂ ಪರಿಷತ್ನ ಮಹಾಗಣಪತಿ ದೇವಸ್ಥಾನ ಇರುವಂತಹ ಜಾಗವನ್ನೇ ಟಾರ್ಗೆಟ್ ಮಾಡಿ ಆ ಪ್ರದೇಶವನ್ನ ಟಿಪ್ಪು ನಗರ ಅನ್ನುವಂತಹ ಹೆಸರನ್ನ ಕೊಟ್ಟು ಯಾವುದೇ ಆಡಳಿತಾತ್ಮಕ ಕ್ರಮಗಳಿಲ್ಲದೆ ಅದಕ್ಕೆ ಟಿಪ್ಪು ನಗರ ಅನ್ನುವಂತಹ ಹೆಸರನ್ನ ಇಡುವಂತಹ ಹುನ್ನಾರ ನಿರಂತರವಾಗಿ ನಡೀತಾ ಇದೆ. ಇದಲ್ಲದೆ ಯಲ್ಲಾಪುರದಲ್ಲಿ ಈಗಾಗಲೇ ಇಸ್ಲಾಂ ಗಲ್ಲಿ, ಅಕ್ಬರ್ ಗಲ್ಲಿಗಳು ಹುಟ್ಟಿಕೊಂಡಿವೆ. ಈ ಹಿಂದೆ ಯಲ್ಲಾಪುರದಲ್ಲಿ ಇಸ್ಲಾಂ ಗಲ್ಲಿ ಆಗಲಿ ಅಕ್ಬರ್ ಗಲ್ಲಿ ಆಗಲಿ ಟಿಪ್ಪು ನಗರವಾಗಿ ಇರಲಿಲ್ಲ. ಹಾಗಾದ್ರೆ ಇದಕ್ಕೆಲ್ಲ ಹೆಸರುಗಳನ್ನ ಕೊಟ್ಟವರು ಯಾರು? ಯಾವ ಸರ್ಕಾರದ ಪರ್ಮಿಷನ್ನ ತೆಗೆದುಕೊಂಡು ಈ ಒಂದು ಹೆಸರನ್ನು ಇಟ್ಟಿದ್ರು? ಯಾವ ಆಡಳಿತಾತ್ಮಕ ಕ್ರಮಗಳನ್ನ, ಅಧಿಕೃತ ಕ್ರಮಗಳನ್ನ ಕೈಗೊಂಡು ಈ ಒಂದು ಕೆಲಸವನ್ನ ಮಾಡಿದ್ರು ಅಂದ್ರೆ ಯಾರ ಹತ್ರನೂ ಉತ್ತರ ಇಲ್ಲ. ಹಾಗಾದ್ರೆ ಯಲ್ಲಾಪುರಕ್ಕೂ ಟಿಪ್ಪು ಸುಲ್ತಾನನಿಗೂ ಅಕ್ಬರನಿಗೂ ಏನು ಸಂಬಂಧ? ಟಿಪ್ಪು ಹಾಗೂ ಅಕ್ಬರ್ ಅವರು ಯಲ್ಲಾಪುರವನ್ನ ಕಟ್ಟಿದ್ರ? ಯಲ್ಲಾಪುರದ ಜನರ ಏಳಿಗೆಗಾಗಿ ಏನನ್ನಾದ್ರೂ ಮಾಡಿದ್ರ? ಯಲ್ಲಾಪುರದ ಶ್ರೇಯಸ್ಸಿಗಾಗಿ ಆ ಎಲ್ಲ ಮುಸ್ಲಿಂ ನಾಯಕರ ಕೊಡುಗೆಗಳು ಏನಾದ್ರೂ ಇತ್ತ? ಏನೂ ಇಲ್ಲದೆ ಇದ್ರೆ ಅವರ ಹೆಸರುಗಳನ್ನ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಈ ಒಂದು ಪ್ರದೇಶಗಳಿಗೆ ಇಡುವಂತಹ ಅವಶ್ಯಕತೆ ಏನಿದೆ? ಅದರಲ್ಲೂ ಹಿಂದೂಗಳು ಅತಿಯಾಗಿ ನಂಬುವಂತಹ, ಅವರ ಧಾರ್ಮಿಕತೆಯಲ್ಲಿ ಅತಿ ಮುಖ್ಯವಾದಂತಹ ಸ್ಥಾನವನ್ನು ಪಡೆದುಕೊಂಡಿರುವಂತಹ ಕಾಳಮ್ಮ ನಗರದ ಸುತ್ತಮುತ್ತಲಿನ ಪ್ರದೇಶವನ್ನೇ ಟಿಪ್ಪು ನಗರವನ್ನಾಗಿ ಬದಲಾಯಿಸುವಂತಹ ದರ್ದು ಏನಿದೆ? ಸರ್ಕಾರ ಈ ಎಲ್ಲವನ್ನ ಯಾಕೆ ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದು ಬಹುಮುಖ್ಯವಾದಂತಹ ಪ್ರಶ್ನೆ. ಕಾಂಗ್ರೆಸ್ ಸರ್ಕಾರ ಸಾವರ್ಕರ್ರನ್ನ ನಿರಂತರವಾಗಿ ದ್ವೇಷ ಮಾಡಿಕೊಂಡು ಬರ್ತಾ ಇದೆ. ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆಯನ್ನ ತರೋದು, ದೇಶಭಕ್ತರನ್ನ ನಿಂದನೆ ಮಾಡೋದು, ಯಾರು ಭಾರತದ ಅಸ್ಮಿತೆಯನ್ನ ನಾಶ ಮಾಡಲಿಕ್ಕೆ ಹೊರಟಿದ್ರೋ, ಯಾರು ಬಹುಸಂಖ್ಯಾತ ಹಿಂದೂಗಳನ್ನ ನಿರ್ನಾಮಕ್ಕೆ ತೊಡಗಿದ್ರೋ ಅಂಥವರನ್ನ ವಿಜೃಂಭಿಸುವುದು, ಮುಸ್ಲಿಮರ ತುಷ್ಟೀಕರಣ ಮಾಡೋದು, ಇದನ್ನೇ ಕಾಂಗ್ರೆಸ್ ಸರ್ಕಾರ ಬಹುದೀರ್ಘಕಾಲದಿಂದ ಮಾಡಿಕೊಂಡು ಬಂದಿದೆ. ಕಾಂಗ್ರೆಸ್ ನಾಯಕರು ಒಂದು ವಿಷಯವನ್ನ ಅವರಿಗೆ ಅವರೇ ಪ್ರಶ್ನೆಯನ್ನ ಮಾಡಿಕೊಳ್ಬೇಕು. ಯಾಕಂದ್ರೆ ಇವತ್ತು ಭಟ್ಕಳದಲ್ಲಿ ಸಾವರ್ಕರ್ ನಾಮಫಲಕವನ್ನ ಅವರು ತೆರವುಗೊಳಿಸಿದ್ದಾರೆ. ಟಿಪ್ಪು ಸುಲ್ತಾನನ ಹಾಗೆ ಸಾವರ್ಕರ್ ಯಾವುದೇ ದೇಶದ್ರೋಹದ ಕೆಲಸವನ್ನ ಮಾಡಿರ್ಲಿಲ್ಲ. ಟಿಪ್ಪು ಸುಲ್ತಾನ ತನ್ನ ಮತವನ್ನ ಯಾರು ಪಾಲಿಸುವುದಿಲ್ವೋ ಅವರ ನಾಶಕ್ಕೆ ಕರೆ ಕೊಟ್ಟಿದ್ದ. ಮತಾಂಧತೆಯನ್ನೇ ಮೈತುಂಬ ತುಂಬಿಕೊಂಡಿದ್ದ ಆತ ಕೊಡಗಿನಲ್ಲಿ, ಶ್ರೀರಂಗಪಟ್ಟಣದಲ್ಲಿ ಅನೇಕ ಸಾವಿರಾರು ಹಿಂದೂಗಳ ಕಗ್ಗೊಲೆಯನ್ನ ಮಾಡಿದಾತ. ಆದರೆ ಸಾವರ್ಕರ್ ಅವರು ತನ್ನ ದೇಶದ ಪ್ರಜೆಗಳಿಗಾಗಿ, ಭಾರತೀಯರಿಗಾಗಿ, ಅವರ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ವಿರುದ್ಧ ಎದೆಸೆಟೆದು ನಿಂತಹ ಮಹಾ ದೇಶಭಕ್ತ. ಟಿಪ್ಪು ಸುಲ್ತಾನನ ಈ ಎಲ್ಲ ಕ್ರೌರ್ಯಗಳನ್ನ ಒಂದು ರೀತಿ ಸಮರ್ಥನೆ ಮಾಡಿಕೊಳ್ಳುವಂತಹ ಸರ್ಕಾರ ಸಾವರ್ಕರ್ ಅಂತ ದೇಶಭಕ್ತನನ್ನ ನಿಂದನೆಯಲ್ಲಿ ಕಾಲ ಕಳೀತಾ ಇದೆ. ಟಿಪ್ಪು ಸುಲ್ತಾನ ತನ್ನ ಕತ್ತಿಯ ಮೇಲೆ ಯಾರು ಇಸ್ಲಾಮಿನ ಅನುಯಾಯಿಗಳಲ್ವೋ ಅವರ ನಾಶಕ್ಕಾಗಿ ತನ್ನ ಕತ್ತಿ ಇದೆ ಅನ್ನುವಂತಹ ಆ ಒಂದು ಖಡ್ಗದ ಮೇಲೆ ಬರೆಸಿಕೊಂಡಿದ್ದ. ಆದ್ರೆ ಸಾವರ್ಕರ್ ಅವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಜೈಲಿನಲ್ಲಿದ್ದಾಗ ತಮ್ಮ ವಿಚಾರಗಳನ್ನ ಬರೆಯಲಿಕ್ಕೆ ಯಾವುದೇ ಪೆನ್ನು ಪೇಪರ್ಗಳ ವ್ಯವಸ್ಥೆಯನ್ನ ಅಧಿಕಾರಿಗಳು ಮಾಡದೇ ಇದ್ದಾಗ ಜೈಲಿನ ಗೋಡೆಗಳ ಮೇಲೆ ಮೊಳೆಗಳಿಂದ ಮಹಾಕಾವ್ಯವನ್ನ ಬರೆದಂತಹ ಛಲವಾದಿ. ಅದನ್ನು ನೆನಪಿನಲ್ಲಿ ಇಟ್ಟುಕೊಂಡು ಹೊರಜಗತ್ತಿಗೆ ಆ ಒಂದು ಕಾವ್ಯವನ್ನು ತಲುಪಿಸುವಂತಹ ಛಾತಿ ಸಾವರ್ಕರ್ರಲ್ಲಿತ್ತು. ಇದು ಟಿಪ್ಪು ಸುಲ್ತಾನ ಮತ್ತು ಸಾವರ್ಕರ್ರಲ್ಲಿ ಕಂಡುಬರುವಂತಹ ಬಹುದೊಡ್ಡ ಒಂದು ವ್ಯತ್ಯಾಸ. ಟಿಪ್ಪು ಸುಲ್ತಾನ ಮತಾಂಧತೆಯನ್ನೇ ಮೈತುಂಬ ಹೊದ್ದುಕೊಂಡವನು. ಯಾರು ಮುಸ್ಲಿಮರು ಅಲ್ವೋ, ಯಾರು ಇಸ್ಲಾಮಿನ ಅನುಯಾಯಿಗಳಲ್ವೋ, ಯಾರು ತನ್ನ ದೇವರನ್ನು ಆರಾಧನೆ ಮಾಡಲ್ವೋ ಅವರನ್ನ ನಿರ್ನಾಮ ಮಾಡೋದೇ ತನ್ನ ಜೀವನದ ಗುರಿ ಅಂತ ಭಾವಿಸಿಕೊಂಡವನು. ಆದರೆ ಸಾವರ್ಕರ್ ಅವರು ನಮ್ಮ ದೇಶದ ಒಳಗಿರುವಂತಹ ಎಲ್ಲ ಭಿನ್ನತೆಗಳನ್ನು ಹೋಗಲಾಡಿಸಬೇಕು, ಎಲ್ಲ ಭಾರತೀಯರನ್ನ ಒಗ್ಗೂಡಿಸಬೇಕು ಅಂತ ಪತಿತ ಪಾವನ ಮಂದಿರವನ್ನ ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ನಿಮ್ನ ಜಾತಿಯ ಒಬ್ಬ ವ್ಯಕ್ತಿಯಿಂದ ಆ ಒಂದು ಮಂದಿರವನ್ನ ಪ್ರತಿಷ್ಠಾಪನೆ ಮಾಡಿಸ್ತಾರೆ. ಟಿಪ್ಪು ಸುಲ್ತಾನನನ್ನ ಅವನ ಎಲ್ಲ ಕಗ್ಗೊಲೆಗಳನ್ನ, ಅವನ ಹಿಂದೂ ದ್ವೇಷವನ್ನ, ಕನ್ನಡದ ದ್ವೇಷವನ್ನ ಸಮರ್ಥನೆ ಮಾಡಿಕೊಂಡು ಅವನನ್ನ ಹೀರೋ ಎಂಬ ರೀತಿಯಲ್ಲಿ ಬಿಂಬಿಸ್ತಾ ಇರುವಂತಹ ಸರ್ಕಾರ ಸಾವರ್ಕರ್ ಅಂತ ದೇಶಭಕ್ತರನ್ನ, ಇಡೀ ಭಾರತದ ಅಸ್ಮಿತೆಯಾಗಿರುವಂತಹ ರಾಮನನ್ನ, ಹನುಮಂತನನ್ನ ಅವರು ವಿರೋಧಿಸಿಕೊಂಡು ಬರ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರದವರು ಸಾವರ್ಕರ್ ಬೋರ್ಡನ್ನ ಕಿತ್ತು ಎಸೆಯುವುದಕ್ಕೆ ಮೊದಲು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವಂತಹ ಎಲ್ಲ ಅನಧಿಕೃತವಾದಂತಹ ಈ ಒಂದು ಹೆಸರುಗಳನ್ನ, ಇಸ್ಲಾಂ ಗಲ್ಲಿ ಇರ್ಬೋದು, ಅಕ್ಬರ್ ಗಲ್ಲಿ ಇರ್ಬೋದು, ಟಿಪ್ಪು ನಗರ ಇರ್ಬೋದು, ಈ ರೀತಿಯ ಯಾವುದೇ ಆಡಳಿತಾತ್ಮಕ ಕ್ರಮಗಳಿಲ್ಲದೆ ರಾತ್ರೋರಾತ್ರಿ ಹುಟ್ಟಿಕೊಂಡಂತಹ ಗಲ್ಲಿಗಳ ಹೆಸರನ್ನ ಅವರು ಬದಲಿಸಬೇಕು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವಂತಹ ಇಂಥ ಎಲ್ಲ ಅನಧಿಕೃತ ಬೋರ್ಡ್ಗಳನ್ನ, ಕಟ್ಟೆಗಳನ್ನ ಅವರು ನಾಶ ಮಾಡಿ ಆ ನಂತರ ಅವರು ಸಾವರ್ಕರ್ ಕಟ್ಟೆಯನ್ನ ನಿರ್ಮೂಲ ಮಾಡಲಿಕ್ಕೆ ಅವರು ಹೊರಡಬೇಕು. ಈ ಎಲ್ಲವನ್ನ ಮಾಡುವಂತ ಧಾಡಸಿತನ ಸರ್ಕಾರಕ್ಕೆ ಇದ್ರೆ ಆನಂತರ ಇದು ಸಾವರ್ಕರ್ ಕಟ್ಟೆಗೆ ಕೈ ಹಾಕಬೇಕಿತ್ತು. ಇನ್ನೂ ಸರ್ಕಾರಕ್ಕೆ ಕಾಲ ಮಿಂಚಿಲ್ಲ. ಭಟ್ಕಳ ಮಾತ್ರ ಅಲ್ಲದೆ ಇಡೀ ಕರ್ನಾಟಕದಲ್ಲಿ ಈ ರೀತಿಯ ಹಿಂದೂ ವಿರೋಧಿ ನೀತಿಯನ್ನ ಕಾಂಗ್ರೆಸ್ ಸರ್ಕಾರ ದಿನ ದಿನ ವ್ಯಕ್ತಪಡಿಸ್ತಾ ಇದೆ. ಇನ್ನಾದರೂ ಕಾಂಗ್ರೆಸ್ ಸರ್ಕಾರ ತನ್ನ ನೀತಿಯನ್ನ ಬದಲಿಸಿಕೊಳ್ಳದೆ ಇದ್ರೆ, ಹಿಂದೂಗಳ ವಿರೋಧವನ್ನ ಮಾಡುವ ತನ್ನ ನಡೆಯನ್ನ ಅದು ಬದಲಾಯಿಸಿಕೊಳ್ಳದೆ ಇದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಂದೂಗಳೇ ತಕ್ಕ ಬುದ್ಧಿಯನ್ನ ಕಲಿಸ್ತಾರೆ. ಅದಕ್ಕೆ ಈಗ ಮಂಡ್ಯದಲ್ಲಿ ನಡೀತಾ ಇರುವಂತಹ ಪ್ರಕರಣ, ಭಟ್ಕಳದಲ್ಲಿ ಹಿಂದೂ ಕಾರ್ಯಕರ್ತರು ಎಚ್ಚೆತ್ತುಕೊಂಡು ಸಾವರ್ಕರ್ ಕಟ್ಟೆಯ ಸಲುವಾಗಿ ಪ್ರತಿಭಟನೆಗೆ ನಿಂತಿರುವಂತಹ ಪ್ರಸಂಗವೇ ಅದಕ್ಕೆ ಉದಾಹರಣೆ.